ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಪಕ್ಷದಲ್ಲಿ ಇಬ್ಬಾಗ ಆಗಿದೆ, ಕೆಲವು ಕಡೆ ನೀವು ಹೋಗ್ಲಿಕ್ಕೆ ಅವಕಾಶ ಇಲ್ಲ. ಈ ಎಲ್ಲದರ ಮಧ್ಯದಲ್ಲಿ ನೀವು ನಿಮ್ಮ ಉಳಿಗಾಲ, ನಿಮ್ಮ ಅಸ್ತಿತ್ವವನ್ನ ಉಳಿಸ್ಕೊಳ್ಬೇಕಾದ್ರೆ ನಿಮಗೆ ಉಳಿದಿರುವ ಏಕೈಕ ವಿಚಾರ ಅದು ಇಲ್ಲಿ ಗುಂಪು ಘರ್ಷಣೆ ಆಗುತ್ತೆ. ಈ ತಾಲೂಕಿನಲ್ಲಿ ಕೋಮು ಗಲಭೆ ಆಗುತ್ತೆ. ಇದೊಂದು ಅದ್ಭುತವಾದ ನಾಡು, ಬೆಳ್ತಂಗಡಿ ಒಂದು ಅದ್ಭುತವಾದ ನಾಡು. ನಾಲ್ಕು ಮಹಾದೊಡ್ಡ ಧರ್ಮಗಳು ಅತ್ಯಂತ ಸಾಮರಸ್ಯದಿಂದ ಬದುಕ್ತಿರುವಂತ ಒಂದು ನಾಡು. ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಜೈನ, ಈ ನಾಲ್ಕು ಧರ್ಮಗಳು ಸಾಮರಸ್ಯದಿಂದ ವೈಕುಂಠ ಬಾಳಿಗರ ಕಾಲದಿಂದ ವಸಂತ ಬಂಗೇರರ ಕಾಲದವರೆಗೆ ಒಂದು ಕೂಡ ದೊಡ್ಡ ಮಟ್ಟದ ಗುಂಪು ಘರ್ಷಣೆ ಅಥವಾ ಕೋಮು ಗಲಭೆ ಇಲ್ಲಿ ಆಗಿಲ್ಲ. ಬಹಳ ಶಾಂತಿಯುತವಾಗಿ ಜನ ಸಾಮರಸ್ಯದಲ್ಲಿದ್ದಾರೆ. ಇಂಥ ಒಂದು ಜಾಗದಲ್ಲಿ ಶಾಂತಿಯನ್ನ ಕದಡಬೇಕು, ಯುವ ಮನಸ್ಸುಗಳನ್ನ ಪ್ರಚೋದನೆ ಮಾಡುವ ರೀತಿಯಲ್ಲಿ ಅವ್ರನ್ನ ಕೆರಳಿಸ್ಬೇಕು. ಅವರು ಕೆರಳಿದ ನಂತರ ಯಾವ್ದಾದ್ರು ಒಂದು ಕೊಲೆ ಆಗ್ಬೇಕು. ಕೊಲೆ ಆದ ತಕ್ಷಣ ನೀವು ಅಲ್ಲಿ ಹೋಗಿ ದ್ವೇಷ ಭಾಷಣ ಮಾಡಿ ಅಲ್ಲಿ ನಿಮ್ಮ ರಾಜಕೀಯದ ಬೇಳೆ ಬೇಯಿಸ್ಬೇಕು. ಆ ದ್ವೇಷ ಆ ಬಡ ಮಕ್ಕಳ ಸಮಾಧಿಯ ಮೇಲೆ ನಿಮ್ಮ ರಾಜಕೀಯ ಗೋಪುರವನ್ನ ನಿರ್ಮಾಣ ಮಾಡಬೇಕು ಅನ್ನೋ ಒಂದು ದೊಡ್ಡ ದೃಷ್ಟಿಯಿಂದ ನೀವು ಇದನ್ನೆಲ್ಲವನ್ನ ಮಾಡ್ತಾ ಇದ್ದೀರಿ. ನಿಮಗೆ ಮಾತ್ರ ಗನ್ಮ್ಯಾನು ಎಲ್ಲ ಬೇಕು. ಆ ಅಮಾಯಕ ಯುವಕರಿಗೆ ಯಾವ ಇದು ಇಲ್ಲದೆ ಅವರಿವತ್ತು ಬೀದಿ ಹೆಣ ಆಗುವುದನ್ನ ನಾವಿವತ್ತು ನೋಡಿದ್ದೇವೆ. ಇದೆಲ್ಲವನ್ನ ನೋಡಿದಾಗ ಒಂದು ವಿಚಾರ ನನಗೆ ಬರೋದು, ಇವರನ್ನ ಈ ಜಿಲ್ಲೆಯಿಂದ ಗಡಿಪಾರು ಮಾಡಬೇಕು. ನಾನು ಮಹಾಜನತೆಯಲ್ಲಿ ಒಂದು ಮನವಿಯನ್ನ ಮಾಡ್ತೇನೆ. ಒಂದು, ನಾನು ಕೂಡ ಚುನಾವಣೆಯಲ್ಲಿ ನಿಂತಿದ್ದೇನೆ, ನನಗೂ ಒಂದಷ್ಟು ಆಶೀರ್ವಾದವನ್ನ ಇಲ್ಲಿಯ ಜನ ಮಾಡಿದ್ದಾರೆ. ಇಲ್ಲಿಯ ಶಾಸಕರು ಇಷ್ಟು ದ್ವೇಷ ಮಾಡ್ತಾ ಇದ್ದಾರೆ ಅಂತ ನೀವೇನ್ ಭಯ ಪಡಬೇಕಾಗಿಲ್ಲ. ನಿಮ್ಮ ಜೊತೆ ನಾವಿದ್ದೇವೆ. ಇಲ್ಲಿಯ ಶಾಂತಿ ಕದಡುವ ಯಾವ ಹುನ್ನಾರಕ್ಕೂ ನಾವು ಅವಕಾಶವನ್ನ ಕೊಡೋದಿಲ್ಲ. ಇಲ್ಲಿಯ ಪ್ರಜ್ಞಾವಂತ ನಾಗರಿಕರು, ಪ್ರಜ್ಞಾವಂತ ಮತದಾರರು ಇಲ್ಲಿಯ ಸಮಾಜದಲ್ಲಿ ಶಾಂತಿ ನೆಲೆ ಆಗ್ಬೇಕು, ಇಲ್ಲಿಯ ಅಭಿವೃದ್ಧಿ ಕಾಣಬೇಕು ಅನ್ನುವ ಒಂದು ದೊಡ್ಡ ಬಳಗ ಬೆಳ್ತಂಗಡಿಯಲ್ಲಿದೆ. ನಾವೆಲ್ಲರೂ ಕೂಡ ಗಟ್ಟಿಯಾಗಿ ಇದನ್ನ ವಿರೋಧಿಸೋಣ. ಯಾವ ರೀತಿಯ ಶಾಂತಿಗೆ ಭಂಗ ಬರುವಂತ ವಿಚಾರ ಇದ್ರು ನಾವೆಲ್ಲ ಪ್ರತಿಭಟನೆಯನ್ನ ಮಾಡೋಣ. ಅದು MLA ಇರ್ಲಿ, MP ಇರ್ಲಿ, ಯಾರಾದ್ರೂ ಇರ್ಲಿ, ಅವರ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳುವಂತ ವಿಚಾರ ಮಾಡೋಣ. ಎಲ್ಲರೂ ಧೈರ್ಯದಿಂದ ಇರಿ. ನಿಮ್ಮೊಂದಿಗೆ ನಮ್ಮ ಪಕ್ಷ, ನಾನು, ಎಲ್ಲರೂ, ನಮ್ಮ ಸರ್ಕಾರ ಎಲ್ಲವೂ ಅಚಲವಾಗಿ ನಿಮ್ಮ ಹಿಂದೆ ನಿಂತಿದೆ ಅನ್ನುವ ವಿಚಾರವನ್ನ ನಾನು ಈ ಮೂಲಕ ಕೊಡ್ತಾ, ಈಗಾಗಲೇ ಈ ವಿಚಾರದಲ್ಲಿ ಎಲ್ಲ ರೀತಿಯ ಕೇಸ್ಗಳ ದಾಖಲೆಗಳನ್ನ ಕಲೆ ಹಾಕ್ತಾ ಇದ್ದೇವೆ. ಅವರು ಮಾಡಿರುವಂತ ಎಲ್ಲ ದ್ವೇಷ ಭಾಷಣವನ್ನ ಕಾನೂನು ರೀತಿ ಕ್ರಮ ಕೈಗೊಳ್ಬೇಕು ಅಂತ ಅದನ್ನ CD ಮುಖಾಂತರ ಅದನ್ನ ಒಂದು ಕಡೆ ಶೇಖರಣೆ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ಇನ್ನ ಕೆಲವೇ ದಿನಗಳಲ್ಲಿ ಅದೆಲ್ಲವನ್ನು ಕ್ರೋಢೀಕರಿಸಿ DC ಅವರಿಗೆ ನಾವು ಇದನ್ನ ಕೊಟ್ಟು ಒಂದು ಮನವಿಯನ್ನ ಖಂಡಿತವಾಗ್ಲೂ ಮಾಡ್ತೀವಿ. ಈಗ ನಮ್ಮ ಮನೆಯಲ್ಲಿ ಯಾವ್ದಾದ್ರು ಒಂದೆರಡು ಟ್ಯೂಬ್ಲೈಟ್ ಹೊಡೆದಾಕಿದ್ರೆ ನಾವು ಫಸ್ಟ್ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ. ತೆಕ್ಕಾರ್ನಲ್ಲಿ ಒಂದೇ ಒಂದು ಕಂಪ್ಲೇಂಟ್ ಇಲ್ಲ.
ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಅವ್ರು ಮಾಜರ್ ಮಾಡ್ಲೇಬೇಕಲ್ಲ. ಇವತ್ತು ಬಂದಿದ್ದಾರೆ, ಮೊನ್ನೆ ದ್ವೇಷ ಭಾಷಣದ ಇವತ್ತು ಈಗ ಮಾಜರ್ ಆಗ್ತಾ ಇದೆ, ಇವತ್ತು ಈಗಲೂ ಮಾಜರ್ ಆಗ್ತಾ ಇದೆ. ಪೊಲೀಸ್ ಕಂಪ್ಲೇಂಟು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ಡೀಸೆಲ್ ಕದೀತಾರೆ ಅಂತ ಹೇಳಿದ್ರೆ ಯಾರ ಮೇಲಾದ್ರೂ ಒಂದು ಕಂಪ್ಲೇಂಟ್ ಕೊಡ್ಬೇಕು. ಯಾವುದು ಕಂಪ್ಲೇಂಟ್ ಕೊಡದೆ ಏಕಾಏಕಿ ಈಗ ಮಾತಾಡಿದ್ರೆ, ಎಲ್ಲಾದ್ರೂ ಒಂದು ಈಗ ಒಂದು ಟ್ಯೂಬ್ಲೈಟ್ ಹೊಡಿತಾರೆ ಅಂದ್ರೆ ಎಲ್ಲಾದ್ರೂ ಒಂದು ಕುರು ಸಿಗ್ಬೇಕು, ಏನಾದ್ರೂ ಸಿಗ್ಬೇಕು. ಆ ಮಾಲೀಕರಾದ್ರೂ ಹೇಳ್ಬೇಕು, ಹೌದು ನನ್ನ 25-30 ಟ್ಯೂಬ್ಲೈಟ್ನ ಹೊಡೆದಾಕಿದ್ರು ಅಂತ ನೋಡೋಣ ಹೇಳಿ ಅವ್ರ ಮಾಲೀಕರು. ಯಾರ್ದು ಕೂಡ ಸುದ್ದಿ ಇಲ್ಲ. ಕಪೋಲ ಕಲ್ಪಿತವಾಗಿ ಒಂದು ಶಾಂತಿಯನ್ನ ಹಾಳು ಮಾಡ್ಬೇಕು ಅಂತ ಯಾವ ವಿಚಾರನೂ ಇಲ್ಲ. ಇಂದಿನ ಕಾಲದಲ್ಲಿ ಡೀಸೆಲ್ ಕದೀತಾರೆ, ನೀವು ಕೇಳಿರ್ಲಿಕ್ಕಿಲ್ಲ. ಡೀಸೆಲ್ ಕದಿಯುವ ಪ್ರಕ್ರಿಯೆ ಯಾವುದೋ ಓಬಿರಾಯನ ಕಾಲದ ಕಥೆ, ಅದನ್ನ ಇವತ್ತು ಹೇಳ್ತಾರೆ. ಹಿಂದೂಗಳ ಕೊಲೆನೂ ಆಗ್ಬಾರ್ದು, ಮುಸ್ಲಿಮರ ಕೊಲೆ ಆಗ್ಬಾರ್ದು. ಕೊಲೆ ಅದನ್ನ ನಾವು ಸಮರ್ಥನೆನೂ ಮಾಡಲ್ಲ, ಅನುಕರಣೆನೂ ಮಾಡೋ ಅವರು ಯಾರು ಕೊಲೆಯನ್ನ ಮಾಡ್ತಾರೆ ಅವ್ರಿಗೆ ಕಠಿಣವಾದ ಶಿಕ್ಷೆ ಆಗ್ಬೇಕು. ಒಬ್ಬ ವ್ಯಕ್ತಿ ಕೊಲೆ ಆದ ಯಾರಾದ್ರೂ ಈ ಭೂಗತ ಲೋಕ ಬಹಳ ಹತ್ತಿರದಿಂದ ಭೂಗತ ಲೋಕವನ್ನ ವಕೀಲನಾಗಿದ್ದಾಗ ಕೂಡ ನೋಡಿದ್ದೇನೆ. ಯಾರಾದ್ರೂ ಒಬ್ಬ ವ್ಯಕ್ತಿ ಈ ಭೂಗತ ಲೋಕದಲ್ಲಿ ವೈಭವೀಕರಿಸಿ ನಾನೇನಾದ್ರೂ ಇಲ್ಲಿ ಹೋಗಿ ಇದೊಂದು ದೊಡ್ಡ ನನಗೆ ಹೆಸರನ್ನ ತರುತ್ತೆ ಅಂತ ಅವನ ತಲೆಯಲ್ಲಿದ್ರೆ ಅವನು ಬೀದಿ ಹೆಣ ಆಗುವುದಂತೂ ಗ್ಯಾರಂಟಿ. ಈ ಜಿಲ್ಲೆಯಲ್ಲಿರುವ ಯುವಕರಿಗೆ ಮತ್ತೆ ನಾನು ಹೇಳ್ತಾ ಇದ್ದೇನೆ, ನೀವು ಬೀದಿ ಹೆಣ ಹೋಗ್ತೀರಾ, ನಿಮ್ಮ ಕುಟುಂಬದವ್ರನ್ನ ಕಾಪಾಡಿ. ನನಗೆ ಸುಹಾಸ್ರ ತಂದೆಯ ಅಳಲನ್ನು ನೋಡಿದಾಗ, ಅವರ ತಾಯಿ ಅಳಲನ್ನು ನೋಡಿದಾಗ, ಅವತ್ತು ಪ್ರವೀಣ್ ನೆಟ್ಟಾರ್ ಮನೆಗೆ ಹೋದಾಗ ಅವರ ಹೆಂಡತಿಯ ಅಳು, ಅವರ ತಾಯಿಯ ಅಳು, ಇದೆಲ್ಲವನ್ನ ನೋಡಿದಾಗ ನಮಗೆ ಬಹಳ ಮನಸ್ಸಿಗೆ ನೋವಾಗ್ತದೆ. ಇವತ್ತು ಒಂದೆರಡು ದಿವಸ ಅಲ್ಲಿ ಹೋಗ್ಬೋದು, ಅಲ್ಲೊಂದು ಏನಾದ್ರೂ ಸಾಂತ್ವನ ಹೇಳ್ಬೋದು, ಅಲ್ಲೊಂದು ದೇಣಿಗೆಯನ್ನ ಏನಾದ್ರು ಕೊಡ್ಬೋದು. ಆದ್ರೆ ಮನೆಯಲ್ಲಿ ಕುಟುಂಬದವ್ರನ್ನ, ಆ ಸಹೋದರನ್ನ ಸಹೋದರರನ್ನ ಕಳ್ಕೊಂಡ ನೋವು ಆ ಕುಟುಂಬದವರಿಗೆ ಮಾತ್ರ. ನನಗೂ ಕೂಡ, ನಮ್ಮ ಮನೆಯಲ್ಲೂ ಕೂಡ ನನ್ನ ಸಹೋದರಿಯನ್ನ ಕಳ್ಕೊಂಡಾಗ ಆದಂತ ನೋವು ನಮಗೆ ಅದು ಯಾವತ್ತೂ ಅದರಿಂದ ಹೊರಬರಲಿಕ್ಕೆ ಸಾಧ್ಯ ಇಲ್ಲ. ಅದರಲ್ಲೂ ಈ ರೀತಿಯ ಕೃತ್ಯಗಳಲ್ಲಿ ಕುಟುಂಬದವರನ್ನ ಕಳ್ಕೊಂಡಾಗ ನಿಮಗೆ ಆಗುವಂತ ನೋವು, ಇದನ್ನು ಯಾರಿಂದನೂ ಇದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆ ತಾಯಿ, ಆ ತಂದೆ, ಆ ತಮ್ಮಂದಿರು, ಆ ಸಹೋದರರು, ಆ ಕೂಡು ಕುಟುಂಬಕ್ಕೋಸ್ಕರ ಆದ್ರೂ ಇವತ್ತು ಯುವಕರು ಇದರಿಂದ ದೂರ ಇರಿ. ನಿಮಗೆ ಯಾರೇ ತೊಂದರೆ ಕೊಟ್ಟರು ಪೊಲೀಸ್ ಇಲಾಖೆಗಳಿದೆ, ಅವ್ರಿಗೆ ದೂರನ್ನ ಕೊಡಿ, ನೀವು ಅದಕ್ಕೆ ಹೋಗದೆ ಇರಿ. ನಿಮ್ಮ ತಂದೆ ತಾಯಿಗೆ ಒಂದು ಒಳ್ಳೆ ಬದುಕನ್ನ, ನಿಮಗೆ ಒಂದು ಒಳ್ಳೆ ಬದುಕನ್ನ ಕಟ್ಕೊಡುವಂತ ಕೆಲಸವನ್ನ ಮುಂದೆ ಮಾಡಿ. ಇವತ್ತು ನಾವು ಅವ್ರ ಮನೆಗೆ ಹೋಗ್ಲಿಲ್ಲ, ಇವ್ರ ಮನೆಗೆ ಹೋಗ್ಲಿಲ್ಲ ಅನ್ನುವ ಅಪಪ್ರಚಾರಗಳು ನಮ್ಮ ಮೇಲೆ ಸಾಕಷ್ಟು ಮಾಡ್ತಾ ಇದ್ದಾರೆ. ನಾವು ಎಲ್ಲಿ ಹೋಗ್ಬೇಕು, ಯಾರಿಗೆ ಸಾಂತ್ವನವನ್ನ ಮುಟ್ಟಿಸ್ಬೇಕು, ಯಾರಿಗೆ ಎಲ್ಲಿ ಖಂಡನೆ ಮಾಡಬೇಕು, ಕಾನೂನು ಚೌಕಟ್ಟಿನಲ್ಲಿ ಏನೇನು ಮಾಡ್ಲಿಕ್ಕೆ ಸಾಧ್ಯ ಇದೆಯೋ, ಒಬ್ಬ ಜವಾಬ್ದಾರಿಯುತ ನಾಗರಿಕನಾಗಿ ಏನೇನು ಮಾಡ್ಬೇಕು, ಇದೆಲ್ಲವನ್ನು ನಾನು ಕೂಡ ಮಾಡ್ತಾ ಇದ್ದೇನೆ, ಮುಂದೆಯೂ ಮಾಡ್ತೇನೆ. ಅವರು ಎಲ್ಲರಿಗೂ ಕಾನೂನಿನ ನೆರವು, ನನ್ನ ಜ್ಞಾನ ಇರುವಂಥದ್ದು ಕಾನೂನಿನ ಕ್ಷೇತ್ರದಲ್ಲಿ, ಆ ನೆರವನ್ನ ಕೊಡ್ಲಿಕ್ಕೆ ಕೂಡ ನಾನು ತಯಾರಿದ್ದೇನೆ ಅನ್ನೋ ವಿಚಾರವನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸುಹಾಸ್ನ ವಿಚಾರ, ಸುಹಾಸ್ನ ಬಗ್ಗೆ ಸಾಕಷ್ಟು ಕೇಸ್ಗಳು ದಾಖಲಾಗಿದ್ದವು. ಇದೊಂದು ಆರ್ಗನೈಸ್ಡ್ ಕ್ರೈಮ್ನ ಭಾಗವಾಗಿದೆ. ಕರ್ನಾಟಕದಲ್ಲಿ ಅಚಾನಕ್ಕಾಗಿ ಮರ್ಡರ್ ಆಗುವಂತ ಕೇಸ್ಗಳಿದೆ ಅಥವಾ ದ್ವೇಷಕ್ಕೆ ಮರ್ಡರ್ ಆಗುವಂತ ಕೇಸ್ಗಳಿದೆ. ಇದೊಂದು ಆರ್ಗನೈಸ್ಡ್ ಕ್ರೈಮ್ನ ಭಾಗ, ಎರಡು ಗುಂಪುಗಳ ನಡುವೆ ಆಗ್ತಿರುವಂತ ಆರ್ಗನೈಸ್ಡ್ ಕ್ರೈಮ್. ಸುಹಾಸ್ ಕೂಡ ಒಬ್ಬನೇ ಇರಲಿಲ್ಲ, ಅವನು ಕೂಡ ಒಂದು ದೊಡ್ಡ ಗ್ಯಾಂಗ್ನ ಸದಸ್ಯನಾಗಿದ್ದ. ಈ ಕಡೆ ಫಾಜಿಲ್ನ ಯಾರು ಸಹೋದರನ ಅಂತ ಹೇಳ್ತಿದ್ದಾರೆ, ಅದು ಕೂಡ ಒಂದು ದೊಡ್ಡ ಷಡ್ಯಂತ್ರದ ಭಾಗ. ಇದ್ಯಾವುದು ಬೆಳಿಗ್ಗೆ ಎದ್ದು ಮಧ್ಯಾಹ್ನ ಕೊಲೆ ಆದಂಥದ್ದಲ್ಲ, ಇದೊಂದು ಪೂರ್ವ ನಿಯೋಜಿತ ಕೊಲೆ. ಇದನ್ನ ನಾವು ಲೀಗಲ್ ಲ್ಯಾಂಗ್ವೇಜ್ ಅಲ್ಲಿ ಆರ್ಗನೈಸ್ಡ್ ಕ್ರೈಮ್ ಅಂತ ಹೇಳ್ತೀವಿ. ಈ ಆರ್ಗನೈಸ್ಡ್ ಕ್ರೈಮ್ ನ ಯಾರು ಕೂಡ ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅವ್ರ ಮೇಲೆ ಕೇಸ್ ಇದೆ, ಅವರೇನು ಇದೇ ಮೊದಲನೇ ಕೇಸಲ್ಲ, ಅವರೊಬ್ಬ ಹಿಸ್ಟ್ರಿ ಶೀಟರ್ ಆಗಿದ್ರು, ಅವ್ರ ಮೇಲೆ 5 ಕೇಸ್ಗಳು ದಾಖಲೆ ಆಗಿದೆ. ಈ ಎಲ್ಲ ಕೇಸ್ಗಳಿಗೆ ಕೋರ್ಟು, ಕಚೇರಿ, ಜೈಲು ಇದನ್ನೆಲ್ಲ ನೋಡಿರುವಂಥವ್ರು ಅವರು ಎಚ್ಚರದಿಂದ ಇರ್ಬೇಕು. ಆಮೇಲೆ ಇದು ಯಾವುದೇ ಒಂದು ಉದ್ಯೋಗ ಅಲ್ಲ. ಈ ಒಂದು ತಲ್ವಾರ್ ಹಿಡಿಯೋದು, ರೌಡಿಸಮ್ಮು, ಈ ಲಾಂಗ್ ಹಿಡಿಯೋದು ಯಾವ ಉದ್ಯೋಗ ಅಲ್ಲ. ಇದನ್ನ ಮಾಡಿದಂಥವ್ರು ಎಲ್ಲರೂ ಒಂದು ದಿವಸ ಅವರು ಬೀದಿ ಹೆಣ ಆಗ್ತಾರೆ. ಅವರ ತಂದೆ ತಾಯಿಗೆ ಅತ್ಯಂತ ನೋವು ತರುವಂತ ಕೆಲಸ ಅವರು ಮಾಡ್ತಾರೆ. ದಯಮಾಡಿ ಮತ್ತೆ ನಾನು ಯುವಕರಲ್ಲಿ ಕೇಳ್ತಾ ಇದ್ದೇನೆ, ಮಾಧ್ಯಮದ ಮುಖಾಂತರ ಕೇಳ್ತಾ ಇದ್ದೇನೆ, ಈ ವ್ಯಕ್ತಿಗಳನ್ನ ನೀವು ವೈಭವೀಕರಿಸಬೇಡಿ. ಈ ವ್ಯಕ್ತಿಗಳನ್ನ ವೈಭವೀಕರಿಸಿ ಇನ್ನೊಂದಷ್ಟು ಯುವಕರು ನಾವು ಕೂಡ ಇದನ್ನ ಅನುಕರಣೆ ಮಾಡ್ತೀವಿ ಅನ್ನೋದು ಖಂಡಿತ ಈ ನಾಡಿನಲ್ಲಿ ಆಗ್ಬಾರ್ದು. ಇದರಿಂದ ದೂರ ಇರಿ. ಬೇಕಾದಷ್ಟು ವಿದ್ಯಾಸಂಸ್ಥೆಗಳಿದೆ, ಬೇಕಾದಷ್ಟು ಜನ ಇವತ್ತು ವಿದ್ಯೆಗೆ ಮೊರೆ ಹೋಗಿ ಬೇರೆ ಬೇರೆ ಸ್ಥಾನಮಾನಕ್ಕೆ ಹೋಗಿದ್ದಾರೆ. ಅದು ಈ ನಮ್ಮ ತುಳುನಾಡಿನಲ್ಲಿ ಮತ್ತೆ ಮರುಕಳಿಸಲಿ ಅಂತ ನಾನು ಕೇಳ್ತೀನಿ. ಸಾವಿನ ಮನೆಯಲ್ಲಿ ರಾಜಕೀಯ ಮಾಡುವಂಥದ್ದು ಮಾಡಬಾರ್ದು. ಇವತ್ತು ಅದೇನಾದ್ರೂ ಹಲ್ಲೆ ಆಗಿ, ಅಚಾನಕ್ ಆಗಿ ಹಲ್ಲೆ ಆಗಿದ್ರೆ ಖಂಡಿತ ಎಲ್ಲರೂ ಅಲ್ಲಿಗೆ ಹೋಗ್ತಾ ಇದ್ರು. ಆದ್ರೆ ಇದೊಂದು ಆರ್ಗನೈಸ್ಡ್ ಕ್ರೈಮ್ ನ ಭಾಗ ಆಗಿರೋದ್ರಿಂದ ಅಲ್ಲಿಗೆ ಯಾರೂ ಹೋಗಿಲ್ಲ. ಅವರೊಬ್ರು ಹಿಸ್ಟ್ರಿ ಶೀಟರ್ ಆಗಿದ್ರು. ಬೇರೆ ಬೇರೆ ಕೊಲೆಗಳಾಗುತ್ತೆ, ಗ್ಯಾಂಗ್ ವಾರ್ಗಳಾಗುತ್ತೆ, ಮರ್ಡರ್ ಆಗುತ್ತೆ, ಪೂರ್ವ ನಿಯೋಜಿತ ಕೊಲೆ ಆಗುತ್ತೆ. ಅಲ್ಲಿಗೆ ಸರ್ಕಾರದವ್ರು ಯಾರಾದ್ರೂ ಹೋಗಿರೋ ನಿದರ್ಶನಗಳಿದ್ರೆ ನೀವು ಬೇರೆ ಬೇರೆ ಜಿಲ್ಲೆಗಳಲ್ಲಾಗುತ್ತೆ. ಎಲ್ಲೋ ಗ್ಯಾಂಗ್ ನಲ್ಲಿರೋರ್ನ ಒಬ್ರಿಗೆ ಸಾಯ್ತಾರೆ. ಇದಕ್ಕೆ ಯಾರು ಸರ್ಕಾರದವ್ರು ಯಾರು ಹೋಗಲ್ಲ. ಈಗ ಹಿಂದೂ ಧರ್ಮ ಯಾವ ಸಂಘಟನೆಯೂ ಅಲ್ಲ, ಯಾವ ಸಂಸ್ಥೆನೂ ಅಲ್ಲ. ಇದನ್ನ ಅನಾದಿ ಕಾಲಗಳಿಂದ ಶಂಕರಾಚಾರ್ಯರಿಂದ ಹಿಡಿದು ದಾಸಶ್ರೇಷ್ಠರು ಯಾವ ಕಾಲಘಟ್ಟದಲ್ಲೂ ಇದಕ್ಕೆ ಧಕ್ಕೆ ಅಥವಾ ಇದಕ್ಕೆ ತೊಂದರೆ ಆಗುವಂತ ಪರಿಸ್ಥಿತಿ ಯಾವತ್ತೂ ಉಂಟಾಗಿಲ್ಲ. ನಾನು ಒಬ್ಬ ಕಾರ್ಯಕರ್ತ ಅನ್ನೋದಕ್ಕೆ ಇದು ಯಾವ ಸಂಘಟನೆಯೂ ಅಲ್ಲ, ಇದೊಂದು ಸಂಸ್ಥೆಯೂ ಅಲ್ಲ. ನಾವೆಲ್ಲರೂ ಆ ಧರ್ಮವನ್ನ ಒಪ್ಪಿರೋರು, ಆ ಧರ್ಮಕ್ಕೆ ನಡೆದುಕೊಳ್ಳುವವರು, ಆ ಧರ್ಮದ ಆಚಾರ ವಿಚಾರವನ್ನ ಗೌರವಿಸುವವರು. ಇದು ತಮ್ಮ ರಾಜಕೀಯಕ್ಕೋಸ್ಕರ ನಾನು ಈ ಧರ್ಮದ ಒಂದು ನೆಲೆಯಲ್ಲಿ ನಾನು ಬರಬಾರ್ದು. ನಾವು ರಾಜಕೀಯ ಮಾಡೋಣ, ಅಭಿವೃದ್ಧಿಯ ರಾಜಕೀಯ ಮಾಡೋಣ ಅಥವಾ ಹೋರಾಟದ ರಾಜಕೀಯ ಮಾಡೋಣ, ಅಶಕ್ತರಿಗೆ ಶಕ್ತಿ ತುಂಬುವ ಕೆಲಸವನ್ನ ನಾವು ಮಾಡೋಣ, ನಾವು ಅವ್ರ ಜೊತೆ ಇದ್ದೇವೆ. ಆದ್ರೆ ಅವರ ರಾಜಕೀಯಕ್ಕೋಸ್ಕರ ಪ್ರಚೋದನೆಕಾರಿಯ ಭಾಷಣಗಳನ್ನ ಮಾಡೋದು, ಅಮಾಯಕರನ್ನ ಕೆರಳಿಸೋದು, ಅಮಾಯಕರನ್ನ ಕೊಲೆ ಮಾಡಿ ಅನ್ನುವ ಉತ್ತೇಜನವನ್ನ ಕೊಡೋದು, ಇದನ್ನ ನಾವು ಕಡಾಖಂಡಿತವಾಗಿ ಖಂಡಿಸ್ತೀವಿ.